ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶುದ್ಧವಾದ ತೆಂಗಿನ ಎಣ್ಣೆ ಈಸಿಯಾಗಿ ಮನೆಯಲ್ಲಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಸ್ವಾಗತ ನಮ್ಮ ಚಾನೆಲ್ಗೆ. ಅಡುಗೆ ನಮ್ಮದು, ಪ್ರೀತಿ ನಿಮ್ಮದು. ನೋಡಿ ಫ್ರೆಂಡ್ಸ್, ನಾನು ಮೂರು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೋಡಿ, ಮೊದಲಿಗೆ ನಾನು ಒಂದು ನಿಮಗೆ ಹೇಳ್ತಾ ಇದ್ದೀನಿ ಏನಂದರೆ, ಎಣ್ಣೆ ಮಾಡೋದಕ್ಕೆ ಯಾವ ಥರ ತೆಂಗಿನಕಾಯಿ ತೊಗೋಬೇಕಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದು ನೋಡಿ ಫ್ರೆಂಡ್ಸ್, ಈ ಥರ ಥಿಕ್ನೆಸ್ ಇರಬೇಕು. ನೋಡ್ತಾ ಕಾಣ್ತಾ ಇದೆಯಲ್ಲ ನೋಡಿ, ಕೊಬ್ಬರಿ ಬಲ್ತಿದೆ ಅಂತೇಳಿ. ಆದರೆ ಜಾಸ್ತಿ ಬಲ್ತಿರೋದನ್ನು ತೊಗೊಳ್ಬಾರ್ದು, ನಮಗೆ ಹಾಲು ಕಡಿಮೆ ಸಿಗುತ್ತೆ, ಕೊಬ್ಬರಿ ಆಗಿರುತ್ತೆ ಅದು. ಮತ್ತು ಇನ್ನೊಂದು ಎರಡನೇದಂದರೆ, ನಾವು ಈ ಥರ ಕಾಯಿ ಹಿಡಿದು ನೋಡಿ ಈ ಥರ ಬಾರಿಸಿ ನೋಡ್ಕೊಳ್ಬೇಕು. ಆವಾಗ ನಾವು ಮಡಕೆ ಹೊಡೆದಾಗ ಯಾವ ಥರ ಶಬ್ದ ಬರುತ್ತೆ ಅಂದರೆ ಆವಾಗ ಕೊಕೊನಟ್ ಕರೆಕ್ಟಾಗಿ ರೆಡಿ ಆಗಿದೆ ಅಂತ, ಬಲ್ತಿದೆ ಅಂತ. ಮತ್ತು ಇನ್ನೂ ಒಂದು ಮೂರನೇದಂದರೆ, ಅಳ್ಳಾಡಿಸಿ ನೋಡಿದಾಗ ಸ್ವಲ್ಪ ಮಾತ್ರ ನೀರು, ಜಾಸ್ತಿ ನೀರಿರಬಾರ್ದು, ಸ್ವಲ್ಪ ವೆಯ್ಟ್ ಜಾಸ್ತಿ ಇರಬೇಕು. ಆವಾಗ ಕರೆಕ್ಟಾಗಿ ತೆಂಗಿನಕಾಯಿ ಆಗಿದೆ ಅಂತ ಅರ್ಥ. ಫ್ರೆಂಡ್ಸ್, ಇವಾಗ ನಾವು ಮೊದಲಿಗೆ ತೆಂಗಿನಕಾಯಿನ ತುರ್ಕೊಳ್ಳೋಣ. ನೋಡಿ, ನಾನಿವಾಗ ತೆಂಗಿನಕಾಯಿ ತುರ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಎಲ್ಲನೂ ತೆಂಗಿನಕಾಯಿ ತುರಿದು ಆಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ನಾನು ಎಲ್ಲನೂ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ನಾನು ಉಗುರು ಬೆಚ್ಚಗಿನ ನೀರು ತೊಗೊಂಡಿದ್ದೀನಿ. ಯಾಕಂದರೆ ಹಾಲು ಹಿಂಡಿದಾಗ ಎಲ್ಲ ಕರೆಕ್ಟಾಗಿ ಹೊರಗೆ ಬರಲಿ ಅಂತ ನಾನು ಉಗುರು ಬೆಚ್ಚಗಿನ ನೀರು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ರುಬ್ಕೊಂಡ್ಬಂದಿದ್ದೀನಿ. ನೆನಪಿರಲಿ ಫ್ರೆಂಡ್ಸ್, ಇದನ್ನು ನುಣ್ಣಗೆ ರುಬ್ಕೊಳ್ಬಾರ್ದು, ಕಾಯಿನ ಸ್ವಲ್ಪನೇ ರುಬ್ಕೊಂಡ್ರೆ ಸಾಕು. ಮೊದಲಿಗೆ ನಾನು ಎಲ್ಲನೂ ರುಬ್ಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಎಲ್ಲನೂ ರುಬ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ಹಾಲು ಹಿಂಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಹಾಲು ಹಿಂಡ್ಕೊಳ್ಳೋದಕ್ಕೆ ಇದನ್ನು ಬ್ಯಾಗ್ ಮಾಡ್ಕೊಂಡು ನಾನೇ ಹೊಲ್ದು ಕೈಯಲ್ಲಿ ಮಾಡ್ಕೊಂಡಿದ್ದೀನಿ ಮಷೀನಲ್ಲಿ. ನೋಡಿ, ಈ ಥರ ತೆಳುವಾದ ಬಟ್ಟೆಯಿಂದ ಇದನ್ನು ಸೋಸ್ಕೋಬೇಕು. ಫ್ರೆಂಡ್ಸ್, ಈ ಥರ ಮಾಡ್ಕೊಂಡೇ ಮಾಡ್ಕೋಬೇಕಂತ ಏನಿಲ್ಲ, ನಿಮ್ಮ ಮನೇಲಿ ಏನು ಸಿಗುತ್ತೆ ಬಟ್ಟೆ, ನಾರ್ಮಲ್ ಬಟ್ಟೆ ಅದು ಸೋಸೋದ್ರಿಂದ ಯಾವುದಾದ್ರೂ ಬೇಕಾದರೆ ಸೋಸ್ಕೊಂಡು ನೀವು ಹಾಲು ಹಿಂಡ್ಕೋಬೋದು. ನಾನು ಬೇಗ ಆಗಲಿ ಅಂತ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗ ಆಗುತ್ತೆ ಕೆಲಸ. ಇದರಲ್ಲಿ ಯಾವುದೇ ಥರ ಸಮಸ್ಯೆ ಆಗಲ್ಲ, ಪಟ್ ಪಟ್ ಅಂತ ಕೆಲಸ ಆಗೋಗ್ಬಿಡುತ್ತೆ.
ಎಲ್ಲ ಚೆನ್ನಾಗಿ ಹಿಂಡಿ ಹಾಲನ್ನೆಲ್ಲ ತೆಗೀರಿ ಚೆನ್ನಾಗಿ. ಈ ಥರ ಬ್ಯಾಗ್ ಮಾಡ್ಕೊಳೋದ್ರಿಂದ ನಾವು ಯಾವ ಥರ ಆದರೂ ಯೂಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಬಟ್ಟೆ ಬೇರೆ ಬಟ್ಟೆ ಬರೀ ಬಟ್ಟೆ ಮಾತ್ರ ತೊಗೊಂಡ್ರೆ ಆ ಕಡೆ ಈ ಕಡೆ ಹೋಗೋಕೆ ಚಾನ್ಸಸ್ ಇದೆ. ನೋಡಿ, ಇದ್ರಾಗ್ಲಿಂದ ಯಾವುದೇ ಥರ ಹೊರಗಡೆ ಬರೋದಿಲ್ಲ ಏನೂ. ನೋಡಿ, ಇವಾಗ ಆಗಿದೆ. ಫ್ರೆಂಡ್ಸ್, ಇನ್ನೊಂದು ನೆನಪಿರಲಿ ನಿಮಗೆ, ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾಕಂದರೆ ನಾನು ಮಧ್ಯದಲ್ಲಿ ನಿಮಗೆ ಒಳ್ಳೆ ಟಿಪ್ಸ್ ಕೊಡ್ತಾ ಇದ್ದೀನಿ ಕೂದಲಿಗೆ ಸಂಬಂಧಿಸಿದ್ದು. ಒಳ್ಳೆ ಕೂದಲು ಬೆಳೆಯೋದಕ್ಕೆ ಏನು ಮಾಡಬೇಕು ಈ ಎಣ್ಣೆಯಿಂದ ಅಂತೇಳಿ ನಾನು ನಿಮಗೆ ಟಿಪ್ಸ್ ಹೇಳ್ತೀನಿ. ಅದಕ್ಕೆ ಮರಿದೇನೆ ಎಲ್ಲ ವಿಡಿಯೋನು ಕಂಪ್ಲೀಟಾಗಿ ನೋಡಿ. ಫ್ರೆಂಡ್ಸ್, ಇವಾಗ ನಾನು ಎಲ್ಲನೂ ಹಾಲೆಲ್ಲ ತೆಗೆದ್ಬಿಟ್ಟು ಮತ್ತೆ ನಿಮಗೆ ಏನು ಮಾಡಬೇಕಂತ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಎಲ್ಲ ನಾನು ಹಾಲು ತಕ್ಕೊಂಡಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ. ಈ ಪಾತ್ರೆ ನಾನು ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ. ಎಲ್ಲರೂ ಮನೇಲಿ ಈ ಥರ ಸಿಗಲ್ಲಪ್ಪ, ನಾವೇನು ಮಾಡ್ಬೇಕಂತ ಚಿಂತೆ ಮಾಡಬೇಡಿ. ನಿಮ್ಮ ಮನೇಲಿ ಯಾವ ಪಾತ್ರೆಯಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಈ ಗ್ಲಾಸ್ ಬೌಲನ್ನು ನಾನು ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಲಿ ಅಂತ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಫ್ರೆಂಡ್ಸ್, ನಾವಿವಾಗ ಇದನ್ನು ತಟ್ಟೆ ಮುಚ್ಚಿ ಇಡೋಣ. ಫ್ರೆಂಡ್ಸ್, ಇದನ್ನು ನಾವು ರೂಮ್ ಟೆಂಪ್ರೇಚರ್ನಲ್ಲಿ ಹನ್ನೆರಡು ಗಂಟೆ ಕಾಲ ಇಡಬೇಕಾಗುತ್ತೆ. ಬೇಸಿಗೆ ಆದರೆ ಹನ್ನೆರಡು ಗಂಟೆ ಸಾಕಾಗುತ್ತೆ, ಚಳಿಗಾಲ ಆದರೆ ಹನ್ನೆರಡು ಗಂಟೆಗಿಂತ ಜಾಸ್ತಿ ಆಗ್ಬೋದು. ಆಮೇಲೆ ಮುಂದೆ ಏನು ಮಾಡ್ಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಹನ್ನೆರಡು ಗಂಟೆ ಆಗಿದೆ, ನಾವು ತೆಗೆದು ನೋಡೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಇವಾಗ ನಾವು ಇದನ್ನು ಇವಾಗ ಫ್ರಿಜ್ಜಲ್ಲಿ ಇಡೋಣ. ಮೊದಲಿಗೆ ನೋಡಿ, ಹಾಲು ಮತ್ತು ಬೇರೆ, ನೀರು ಬೇರೆ, ಎರಡು ಬೇರೆ ಬೇರೆ ಆಗಿದೆ. ಫ್ರೆಂಡ್ಸ್, ತೆಂಗಿನ ಹಾಲು ಗಟ್ಟಿ ಮಾಡ್ಕೊಳ್ಳೋಕ್ಕೆ ನಾನು ಆರು ಗಂಟೆ ಕಾಲ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಇವಾಗ ನಾವು ಫ್ರಿಜ್ಜಲ್ಲಿಟ್ಟು ಆರು ಗಂಟೆ ಕಾಲ ಕಳೆದಿದೆ. ಇವಾಗ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾವು ಕ್ರೀಮ್ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕ್ರೀಮ್ ಸಪ್ರೇಟ್ ಆಗಿದೆ, ನೀರು ಕೂಡ ಸಪ್ರೇಟ್ ಆಗಿದೆ ನೋಡಿ.
ಹ್ಞೂ ಎಸ್ ಬನ್ನಿ ಫ್ರೆಂಡ್ಸ್, ಇವಾಗ ನಾವು ನೆಕ್ಸ್ಟ್ ಎಣ್ಣೆ ಮಾಡ್ಕೊಳ್ಳೋಣ. ಮೊದಲಿಗೆ ಫ್ರೆಂಡ್ಸ್ ನಾನು ಹೇಳ್ತಾ ಇದ್ದೀನಿ, ನೆನಪಲ್ಲಿ ಇಟ್ಕೊಳ್ಳಿ, ಈ ಎಣ್ಣೆ ಮಾಡಬೇಕಾದ್ರೆ ಪಾತ್ರೆ ಮಾತ್ರ ದಪ್ಪಗಿರಬೇಕು. ತೆಳ್ಳಗಿತ್ತಂದರೆ ಎಣ್ಣೆಲ್ಲ ಕರಗೋಗಿ ಹೀರ್ಕೊಂಡ್ಬಿಡುತ್ತೆ. ಅದಕ್ಕೆ ಇದು ಯಾವಾಗಲೂ ದಪ್ಪಗಿರೋದೇ ಪಾತ್ರೆ ಯೂಸ್ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಕರಗ್ತಾ ಇದೆ ಎಲ್ಲ ಕ್ರೀಮೆಲ್ಲ. ಕ್ರೀಮ್ ಜೊತೆಗೆ ಈಗ ಆಗಿಂದಾಗಲೇ ಎಣ್ಣೆ ಕೂಡ ಬಿಡ್ತಾ ಇದೆ ನೋಡಿ, ಕ ಸೈಡಲ್ಲೆಲ್ಲ ಕಾಣ್ತಾ ಇದೆ. ಫ್ರೆಂಡ್ಸ್, ಇನ್ನೊಂದು ನಿಮಗೆ ಡೌಟ್ ಇರ್ಬೋದು, ಇದರಲ್ಲಿ ತೆಂಗಿನ ಹಾಲು ಫರ್ಮೆಂಟೇಷನ್ ಯಾಕೆ ಮಾಡಿದ್ದೀರಾ ಅಂತ. ಇದಕ್ಕೆ ಕಾರಣ ಇದೆ ಫ್ರೆಂಡ್ಸ್. ನಾವು ಬರೀ ತೆಂಗಿನ ಹಾಲು ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ಆ ಎಣ್ಣೆ ಮಾಡ್ಕೋಬೋದು. ಆದರೆ ಎಣ್ಣೆ ಮಾಡೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ಎಣ್ಣೆ ಬಿಡಲ್ಲ ಬೇಗ. ತೆಂಗಿನ ಹಾಲನ್ನು ಫರ್ಮೆಂಟೇಷನ್ ಮಾಡೋದ್ರಿಂದ ಎಣ್ಣೆ ಬೇಗನೂ ಬಿಡುತ್ತೆ, ಎಣ್ಣೆ ಜಾಸ್ತಿ ಕೂಡ ಸಿಗುತ್ತೆ, ಬೇಗನೆ ಎಣ್ಣೆ ಬಿಟ್ಬಿಡುತ್ತೆ. ನೋಡಿ, ನೀವು ಕಾಣ್ತಾ ಇರ್ಬೋದು ಇದರಲ್ಲಿ ಅಷ್ಟು ಬೇಗ ಎಣ್ಣೆ ಬಂತು ನೋಡಿ, ಬೇಗನೆ ಆಗುತ್ತೆ. ಫುಲ್ ಕರಗಲಿ ಎಲ್ಲ ಕ್ರೀಮೆಲ್ಲ ಫುಲ್ ಕರಗಲಿ, ಆಮೇಲೆ ನಾನು ಕಡಿಮೆ ಇಟ್ಕೊಳ್ತೀನಿ ಸ್ಟವ್. ಇವಾಗ ಇದು ನಾನು ಸ್ವಲ್ಪ ಸಿಮ್ ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಫುಲ್ಲಲ್ಲಿ ಎಣ್ಣೆ ಮಾಡಬೇಡಿ, ಎಲ್ಲ ಎಣ್ಣೆಲ್ಲ ಬತ್ತೋಗುತ್ತೆ. ನೋಡಿ ಫ್ರೆಂಡ್ಸ್, ನಾವು ಕ್ರೀಮ್ ಹಾಕಿ ಐದು ನಿಮಿಷ ಕೂಡ ಆಗಿಲ್ಲ, ನೋಡಿ ಎಷ್ಟೊಂದು ಎಣ್ಣೆ ಬಿಟ್ಕೊಂಡಿದೆ ಅಂತ ಕಾಣಿಸ್ತಾ ಇದೆಯಲ್ಲ. ಈಗ ನೀವು ನೋಡ್ತಾ ಇರೋದು ಇದು ಫುಲ್ ಎಣ್ಣೆ ಫ್ರೆಂಡ್ಸ್, ನೀರಲ್ಲ, ಫುಲ್ ಎಣ್ಣೆ ಇದು ಕಾಣ್ತಾ ಇದೆ ನೋಡಿ. ಎಷ್ಟು ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಅಂತಂದರೆ ಕೊಬ್ಬರಿ ಎಣ್ಣೆದು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಎಣ್ಣೆ ಬಿಟ್ಟಿದೆ ನೋಡಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಎಣ್ಣೆ ಬಿಟ್ಕೊಂಡಿದೆ ಅಂತ. ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ದೆ ಒಂದು ಒಳ್ಳೆ ಟಿಪ್ಸ್ ಹೇಳ್ತೀನಿ ಎಣ್ಣೆಗೋಸ್ ಎಣ್ಣೆದಿಂದ ಅಂತೇಳಿ, ಎಣ್ಣೆ ಯಾವ ಥರ ಏನೇನೆಲ್ಲ ಯೂಸ್ ಆಗುತ್ತೆ ಅಂತೇಳಿ. ಫ್ರೆಂಡ್ಸ್, ಮೊದಲಿಗೆ ಎಲ್ರಿಗೂ ಗೊತ್ತು ಕೊಬ್ಬರಿ ಎಣ್ಣೆ ಅಂತಂದರೆ ಎಲ್ರಿಗೂ ತಲೆಗೆ ಹಚ್ಕೊಳ್ಳೋಕ್ಕೆ, ಕೂದಲಿಗೆ ಹಚ್ಕೊಳ್ಳೋಕ್ಕೆ ಅಂತ.
ಹೌದು ಫ್ರೆಂಡ್ಸ್, ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಬಳಸೋದಂದರೆ ಕೂದಲಿಗೆ, ಹೌದಲ್ವಲ್ಲ? ಹೌದು. ಆದರೆ ಇದು ತುಂಬಾ ಶುದ್ಧವಾದ ಎಣ್ಣೆ, ನಾವು ಅದು ನಮ್ಮ ಕೈಯಾರೆ ಮಾಡಿದ್ದು. ಇದು ಹಚ್ಚೋದ್ರಿಂದ ಕೂದಲನ್ನು ತುಂಬಾ ಚೆನ್ನಾಗಿ ಬೆಳೀತವೆ ಮತ್ತು ಕೂದಲನ್ನು ಕಪ್ಪಾಗ್ತವೆ. ಅದಕ್ಕೋಸ್ಕರ ಫ್ರೆಂಡ್ಸ್, ಇನ್ನೊಂದು ತುಂಬ ಒಳ್ಳೆ ಟಿಪ್ಸ್ ಇದ್ರ ಜೊತೆಗೆ ನಾನು ಹೇಳ್ತೀನಿ, ನೀವು ಅದನ್ನು ಫಾಲೋ ಮಾಡಿ. ಮೊದಲಿಗೆ ಮೊದಲನೇದೇ ಟಿಪ್ಸ್ ಫ್ರೆಂಡ್ಸ್, ನಮ್ಮ ಒಂದು ಎರಡು ಟೀ ಸ್ಪೂನ್ ಮೆಂತ್ಯಕಾಳು ತೊಗೊಳ್ಳಿ. ರಾತ್ರಿ ಎಲ್ಲ ನೆನೆ ಇಡಿ, ಅದನ್ನು ಬೆಳಿಗ್ಗೆ ತೆಗೆದು ನೀರಿಂದ ತೆಗೀರಿ. ಮತ್ತು ಎರಡು ನೆಲ್ಲಿಕಾಯಿ, ಮತ್ತು ಒಂದು ಇಡೀ ಕರಿಬೇವು, ಒಂದು ಇಡೀ ಮೆಹಂದಿ ಎಲೆ. ಅಂದರೆ ಎಲ್ಲರೂ ಹೇಳ್ತೀವಿ ನಾವು ಮೆಹಂದಿ ಎಲೆ ಮತ್ತು ಮದರಂಗಿ ಎಲೆ ಅಂತೇಳಿ ಎಲ್ಲ ಹೇಳ್ತೀವಲ್ಲ, ಆ ಥರ. ಅದರಲ್ಲಿ ಅದು ಒಂದು ಇಡೀ ಹಾಕಿ ಈ ಎಣ್ಣೆಯಲ್ಲಿ ಕುದಿಸ್ಬೇಕು. ಅಂದರೆ ಗ್ರೈಂಡ್ ಮಾಡಿ, ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಪೇಸ್ಟ್ ಫುಲ್ ಪೇಸ್ಟ್ ಫೈನ್ ಮಾಡೋದೇನು ಬೇಕಾಗಿಲ್ಲ, ತರಿ ತರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕು. ಅದನ್ನು ಈ ಎಣ್ಣೆಯಲ್ಲಿ ಹಾಕಿ ಕುದಿಸ್ಬೇಕು ಫ್ರೆಂಡ್ಸ್. ನೆನಪಿರಲಿ, ಕುದಿಸ್ಬೇಕಾದ್ರೆ ಅದು ಹಾಕಿರೋ ಮಿಶ್ರಣವು ಯಾವುದೇ ಕಾರಣಕ್ಕೂ ಸೀದೋಗ್ಬಾರ್ದು. ನಮಗೆ ಗೊತ್ತಾಗುತ್ತೆ, ಎಣ್ಣೆಲಿ ಹಾಕಿದರೆ ನೀರಿನ ಅಂಶ ಚಟ್ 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 ಚಟ ಅಂತ ಶಬ್ದ ಬರುತ್ತಲ್ಲ, ಆ ನೀರಿನ ಅಂಶ ಹೋಗೋವರೆಗೆ ಮಾತ್ರ ಬೇಯಿಸ್ಕೊಳ್ಳಿ. ಆವಾಗ ತಾನೇ ಪ್ಯೂವರಾಗಿ ಶುದ್ಧವಾದ ಹರ್ಬಲ್ ಎಣ್ಣೆ ರೆಡಿ ಆಗುತ್ತೆ. ಫ್ರೆಂಡ್ಸ್, ಈ ಎಣ್ಣೆ ನೀವು ತಲೆ ಬುಡಕ್ಕೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಮಸಾಜ್ ಮಾಡಿ ಹಾಫ್ ಆನ್ ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ತಲೆಯಲ್ಲಿ ಇಟ್ಕೊಂಡು ನೀವೆಲ್ಲ ಓಡಾಡಬೇಡ್ರಿ, ಗಂಟೆಗಟ್ಟಲೆ ಎಲ್ಲ ಓಡಾಡಬೇಡಿ ಪ್ಲೀಸು. ಯಾಕೆಂದರೆ ಅದಕ್ಕೂ ಕಾರಣ ಇದೆ. ಮೊದಲಿಗೆ ನೀವು ಹಚ್ಚಿ ಇದನ್ನು ನೀವು ಒಂದು ಸಲ ನೀವು ಹಚ್ಚಿ ಟ್ರೈ ಮಾಡಿ ನಿಮಗೆ ಹೇಗೆ ಅನಿಸುತ್ತೆ. ಇದರಿಂದ ಈಗ ನಾನು ನಾಲ್ಕು ಹೇಳಿದ್ದ ಸಾಮಗ್ರಿಗಳಲ್ಲಿ ತುಂಬಾ ಎಲ್ಲನೂ ತಂಪುನೇ. ಇದು ಹಚ್ಚೋದ್ರಿಂದ ಕೆಲವೊಬ್ಬರಿಗೆ ತಲೆನೋವು ಬರ್ಬೋದು, ಕೆಲವೊಬ್ ಕೆಲವೊಬ್ಬರಿಗೆ ಕೋಲ್ಡ್ ಆಗ್ಬೋದು. ಅದಕ್ಕೆ ಒಂದು ಸಾರಿ ಮಾಡಿ ನೀವು ಹಚ್ಚಿ ನೋಡಿ, ನಿಮಗೆ ಕೋಲ್ಡ್ ಆಗಿಲ್ಲ, ತಲೆನೋವು ಆಗಿಲ್ಲ ಅಂದರೆ ನೀವು ಇದನ್ನು ಕಂಟಿನ್ಯೂ ಮಾಡ್ಬೋದು. ಆದರೆ ತುಂಬ ತುಂಬಾ ಉಪಯುಕ್ತ ಎಣ್ಣೆ ಇದು. ಕೂದಲು ಚೆನ್ನಾಗಿ ಬೆಳೀತಾವೆ, ಕೂದಲಂತೂ ಫುಲ್ಲು ಬ್ಲ್ಯಾಕ್ ಆಗ್ತವೆ. ಮತ್ತು ಇದನ್ನು ಇನ್ನೂ ಒಂದು ಲಾಸ್ಟ್ ಇನ್ನೊಂದು ನಾನು ಟಿಪ್ಸ್ ಹೇಳ್ತೀನಿ. ಎಲ್ಲರೂ ಕರೀತಾರೆ ನಮ್ಮದು ಸಾಂಬಾರು ಸಾಂಬಾರು ಈರುಳ್ಳಿ ಅಂತ ನೀವೆಲ್ಲರೂ ಕೇಳಿದ್ರೆ, ಚಿಕ್ಕ ಚಿಕ್ಕದಾಗಿ ಸಿಗುತ್ತೆ ಆ ಈರುಳ್ಳಿ. ಎಲ್ಲಕ್ಕಿಂತ ತುಂಬಾ ಬೆನಿಫಿಟ್ಸ್ ಅದು. ಅದನ್ನು ಕೂಡ ನೀವು ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಆ ಎಣ್ಣೆ ಕೂಡ ಹಚ್ಕೋಬೋದು. ನಿಮ್ಗೆ ಸಿಕ್ಕಿಲ್ಲ ಅಂದರೆ ನೀವು ಇದನ್ನು ಮೊದಲು ಹೇಳಿದ ಟಿಪ್ಸನ್ನೇ ನೀವು ಫಾಲೋ ಮಾಡಿ. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಆಗಬೇಕು, ಇದು ಬ್ರೌನ್ ಕಲರಿಗೆ ಬರಬೇಕು, ಅಷ್ಟುವರೆಗೂ ಬೇಯಲಿದು. ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಎಣ್ಣೆ ನೀರಿನ ಥರ ಕಾಣ್ತಾ ಇದೆ ಕಾಣ್ತಾ ಇದೆ ನೋಡಿ. ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಬಿಳಿ ಕಲರ್ ಕಾಣ್ತಾ ಇದೆ, ನೋಡೋಕ್ಕೆ ಬರಾಬರ್ ನೀರು ನೀರು ಥರನೇ ಕಾಣಿಸ್ತಾ ಇದೆಯಲ್ಲ. ಇವಾಗೂ ನೀವು ತೆಗೆದ್ಬಿಟ್ಟು ಇದನ್ನು ನೀವು ಯೂಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಇದನ್ನು ತಲೆಗೆ ಯೂಸ್, ಕೂದಲಕ್ಕೆ ಯೂಸ್ ಮಾಡಬೇಡಿ. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಕೋಲ್ಡ್ ಆಗೋ ಚಾನ್ಸಸ್ ಇದೆ. ಅದಕ್ಕೆ ನಾವು ಇದನ್ನು ನೀರಿನ ಅಂಶ ಹೋಗೋವರೆಗೂ ಕುದಿಸ್ಬೇಕು. ಇದನ್ನು ನೀವು ತಗೊಂಡು ಬೇಕಾದ್ರೆ ಬಾಡಿ ಮಸಾಜ್ಗೋಸ್ಕರ ಯೂಸ್ ಮಾಡ್ಬೋದು. ಮುಖಕ್ಕೆ ಹಚ್ಚಿ, ಮುಖದಲ್ಲಿ ಪಿಂಪಲ್ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ ಇದರಿಂದ. ಎಲ್ಲಕ್ಕಿಂತ ಹೆಚ್ಚಾಗಿ ಮಗುಗೆ ಬಾಡಿ ಮಸಾಜ್ ಕಿಲಿ ತುಂಬಾ ಒಳ್ಳೆಯದು. ನೋಡಿ, ನೋಡಿ ಫ್ರೆಂಡ್ಸ್, ಮಧ್ಯೆ ಮಧ್ಯೆನೇ ಮಿಕ್ಸ್ ಮಾಡ್ತಾನೆ ಇರಿ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ಕ್ರೀಮ್ ಕಲರ್ ಆಗಿದೆ. ಸ್ವಲ್ಪ ಸ್ವಲ್ಪ ನಮಗೆ ಬೇಕು ಕರೆಕ್ಟಾಗಿ ಹಾಕ್ಬೇಕಂದ್ರೆ ಬ್ರೌನ್ ಕಲರ್ ಆಗಬೇಕು ಫ್ರೆಂಡ್ಸ್. ಇದ್ರಾಗಿಂದೆಲ್ಲ ನೀರಿನ ಅಂಶ ಹೋಗಬೇಕು. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನೀವು ಎಣ್ಣೆನ ಫುಲ್ ಫ್ಲೇಮಲ್ಲಿಟ್ಟು ಕುದಿಸ್ಕೋಬೇಡಿ, ಯಾಕಂದರೆ ಎಣ್ಣೆದೆಲ್ಲ ಕ್ವಾಲಿಟಿ ಎಲ್ಲ ಹೊರಟೋಗುತ್ತೆ ಮತ್ತು ಇನ್ನೂ ಒಂದು ಎಣ್ಣೆನೂ ಕಡಿಮೆ ಆಗುತ್ತೆ. ಯಾವಾಗಲೂ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕಿದು. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಎಣ್ಣೆ ರೆಡಿ ಆಗಿದೆ. ಕಲರ್ ಚೇಂಜ್ ಆಗಿದೆ, ಕಾಣ್ತಾ ಇದೆಯಲ್ಲ, ಬ್ರೌನ್ ಕಲರ್ ಆಗಿದೆ. ಇಷ್ಟು ಸಾಕು, ಇದಕ್ಕಿಂತ ಬ್ರೌನ್ ಮಾಡೋದು ಬೇಡ. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇವಾಗ ಎಣ್ಣೆ ತಣ್ಣಗಾಗಲಿ ಫ್ರೆಂಡ್ಸ್, ಅವಾಗ ನಾವು ಬೌಲ್ಗೆ ಹಾಕ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಎಣ್ಣೆ ಸೋಸ್ಕೊಳ್ಳೋಣ. ಸ್ವಲ್ಪ ಬಿಸಿ ಇದೆ, ಯಾವಾಗಲೂ ತಣ್ಣಗಾಗೋವರೆಗೂ ಎಣ್ಣೆ ಬಿಡಬೇಡಿ, ಇಲ್ಲಾಂದರೆ ಸ್ಟ್ರೈನ್ ಮಾಡಬೇಕಾದ್ರೆ ಎಲ್ಲನೂ ಎಣ್ಣೆ ಕೆಳಗಡೆ ಬರೋದಿಲ್ಲ. ಬಿಸಿ ಬಿಸಿ ಇರುವಾಗೆ ನಾವು ಸೋಸ್ಕೋಬೇಕು ಎಣ್ಣೆನ. ನೋಡಿ ಫ್ರೆಂಡ್ಸ್, ಶುದ್ಧವಾದ ತೆಂಗಿನೆಣ್ಣೆ ತಯಾರಾಗಿದೆ. ಫ್ರೆಂಡ್ಸ್, ಇದು ನನಗೆ ಅಳತೆ ಮಾಡಿ ನೋಡಿದ್ದೆ ನಾನಿವಾಗ. ಇದು ಫೋ ಟೂ ಫೋರ್ಟಿ ಎಮ್ ಎಲ್ ನನಗೆ ಸಿಕ್ಕಿದೆ ಮೂರು ತೆಂಗಿನಕಾಯಿಯಿಂದ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಮರಿಬೇಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಂದು ಒಳ್ಳೆ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನಗೆ ವಿದಾಯ ಕೊಡಿ. Thank you for watching my show.